ನಮಸ್ಕಾರ ಬಂಧುಗಳೇ, ಮಂಡ್ಯ ಜಿಲ್ಲೆಯ ಬಡವರ ಕಾಮಧೇನು, ಸರ್ವರಿಗೂ ಉತ್ತಮವಾದಂತಹ ಆರೋಗ್ಯ ನೀಡುವಂತಹ, ಆರೋಗ್ಯ ಸೇವೆಯನ್ನ ಕೊಡುವಂತಹ ಮಿಮ್ಸ್ನಲ್ಲಿ ಔಷಧಿಗಳ ಸಮಸ್ಯೆ ಉಂಟಾಗಿದೆ. ಇದಕ್ಕೆ ಕಾರಣ ಗುತ್ತಿಗೆದಾರನಿಗೆ ಕೊಡಬೇಕಾದಂತಹ 1 ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನ ಸರ್ಕಾರ ಭರಿಸಿಲ್ಲ. ಸರ್ಕಾರದ ನಿರ್ಲಕ್ಷ್ಯವೋ ಅಥವಾ ಆರೋಗ್ಯ ಇಲಾಖೆಯ ನಿರ್ಲಕ್ಷ್ಯವೋ ಗೊತ್ತಿಲ್ಲ, ಆದ್ರೆ ಮಿಮ್ಸ್ನಿಂದ ಅಂದ್ರೆ ಮಂಡ್ಯ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಿಂದ 1 ಕೋಟಿಗೂ ಹೆಚ್ಚು ರೂಪಾಯಿಗಳ ಹಣವನ್ನ ಔಷಧಿಗಳು ಮತ್ತೆ ಉಪಕರಣಗಳನ್ನ ಸರಬರಾಜು ಮಾಡುವಂತಹ ಗುತ್ತಿಗೆದಾರನಿಗೆ ಪಾವತಿ ಮಾಡಬೇಕು. ಈ ಪಾವತಿ ಮಾಡದ ಹಿನ್ನೆಲೆಯಲ್ಲಿ ಗುತ್ತಿಗೆದಾರ ಔಷಧಿಗಳ ಸರಬರಾಜನ್ನ ಕಡಿಮೆ ಮಾಡಿದ್ದಾರೆ ಎಂಬ ಮಾತುಗಳು ಕೇಳಿಬಂದಿದ್ದಾವೆ. ಇದರಿಂದ ಇಲ್ಲಿ ಆರೋಗ್ಯ ಸೇವೆಯನ್ನ ನೀಡುವಂತಹ ವೈದ್ಯರು ಲಿಮಿಟೆಡ್ ಪ್ರಮಾಣದಲ್ಲಿ ಅಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ರೋಗಿಗಳಿಗೆ ಔಷಧಿಗಳನ್ನ ಬರೀತಾ ಇದ್ದಾರೆ, ಚೀಟಿಗಳನ್ನ ಬರೀತಾ ಇದ್ದಾರೆ. ಅಲ್ಲಿ ಸಿಗುವಂತಹ ಔಷಧಿಗಳನ್ನ ಮಾತ್ರ ನೀಡಲಾಗುತ್ತಿದೆ. ಉಳಿದ ಔಷಧಿಯನ್ನ ರೋಗಿಗಳು ಹೊರಭಾಗದ ಮೆಡಿಕಲ್ ಶಾಪ್ಗಳಲ್ಲಿ ಅಥವಾ ಖಾಸಗಿ ಮೆಡಿಕಲ್ ಶಾಪ್ಗಳಲ್ಲಿ ಕೊಂಡುಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸರ್ಕಾರಕ್ಕೆ ಹಣ ಪಾವತಿ ಮಾಡುವಂತೆ ಪತ್ರವನ್ನು ಬರೆದರೂ ಕೂಡ ಇದುವರೆಗೂ ಯಾವುದೇ ರೀತಿಯ ರೆಸ್ಪಾನ್ಸ್ ಸಿಕ್ಕಿಲ್ಲ. ಇದರಿಂದ ಮಂಡ್ಯ ಜಿಲ್ಲೆ ಸೇರಿದಂತೆ ರಾಮನಗರ, ಹಾಸನ, ತುಮಕೂರು ಮತ್ತೆ ಚಾಮರಾಜನಗರ ಜಿಲ್ಲೆಯ ರೋಗಿಗಳು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಕ್ಕಳ ಔಷಧಿಗಳು, ವಯಸ್ಕರ ಔಷಧಿಗಳು ಸೇರಿದಂತೆ ಹಲವು ಔಷಧಿಗಳ ಒಂದು ಸಮಸ್ಯೆ ಇಲ್ಲಿ ಉಂಟಾಗಿದೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿಗೆ ಬರುವಂತಹ ರೋಗಿಗಳು ಬಡ ರೋಗಿಗಳಾಗಿರ್ತಾರೆ, ಮತ್ತೆ ಉತ್ತಮವಾದಂತಹ ಚಿಕಿತ್ಸೆ ಸಿಗುವ ಹಿನ್ನೆಲೆಯಲ್ಲಿ ರಾಮನಗರ, ಕುಣಿಗಲ್, ಚಾಮರಾಜನಗರ, ನರಸೀಪುರ ತಾಲೂಕಿನ ರೋಗಿಗಳು ಮಂಡ್ಯದ ಮೆಡಿಕಲ್ ಕಾಲೇಜಿಗೆ ಚಿಕಿತ್ಸೆಗಾಗಿ ಬರ್ತಾ ಇದ್ದಾರೆ. ಇವರಿಗೆ ಸರಿಯಾದ ಪ್ರಮಾಣದಲ್ಲಿ ಔಷಧಿಗಳನ್ನ ನೀಡಲು ಸಾಧ್ಯವಾಗದೆ ಇಲ್ಲಿನ ವೈದ್ಯರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾವುದೇ ಮಾಹಿತಿಯನ್ನು ಬಿಟ್ಟುಕೊಡದೆ ಇದ್ದರೂ ಕೂಡ ರೋಗಿಗಳು ಕೂಡ ಇಲ್ಲಿ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೆಲವು ಔಷಧಿಗಳನ್ನ ಅಂದ್ರೆ ಇಲ್ಲಿ ಮೆಡಿಕಲ್ ಕಾಲೇಜಿನಲ್ಲಿ ಸಿಗುವಂತಹ ಔಷಧಿಗಳನ್ನ ಮಾತ್ರ ಕೌಂಟರ್ನಲ್ಲಿ ನೀಡಲಾಗುತ್ತಿದೆ. ಉಳಿದ ಔಷಧಿಗಳು ಅಂದ್ರೆ ಇಲ್ಲಿ ವೈದ್ಯರಿಗೆ ತಿಳಿದಿದೆ ಯಾವ ಔಷಧಿಗಳು ಖಾಲಿ ಆಗಿವೆ ಎಂಬ ಮಾಹಿತಿ ಇದೆಯೋ ಆ ಮಾಹಿತಿ ಆಧಾರದ ಮೇಲೆ ಅವಶ್ಯಕವಾಗಿರುವಂತಹ ಕೆಲವೊಂದು ಔಷಧಗಳನ್ನ ಹೊರಗಡೆ ಚೀಟಿಯನ್ನು ಕೊಟ್ಟು ತರಿಸ್ತಾ ಇದ್ದಾರೆ. ಇದು ರೋಗಿಗಳ ಮೇಲೆ ಪರಿಣಾಮವನ್ನ ಬೀರ್ತಾ ಇದೆ, ಮತ್ತೆ ಇಲ್ಲಿ ಚಿಕಿತ್ಸೆ ನೀಡುತ್ತಿರುವಂತಹ ವೈದ್ಯರ ಮೇಲೂ ಕೂಡ ಪರಿಣಾಮವನ್ನ ಬೀರ್ತಾ ಇದೆ. ಇನ್ನಾದರೂ ಸರ್ಕಾರ ಗುತ್ತಿಗೆದಾರನಿಗೆ ನೀಡಬೇಕಾದಂತಹ ಮೌಲ್ಯದ ಹಣವನ್ನ ಪಾವತಿ ಮಾಡಿ ಸಮರ್ಪಕ ವೈದ್ಯಕೀಯ ಸೇವೆ ಸಿಗುವ ರೀತಿಯಲ್ಲಿ ನೋಡಿಕೊಂಡರೆ ಉತ್ತಮ ಎಂಬ ಮಾತುಗಳು ಕೇಳಿಬಂದಿವೆ. ಧನ್ಯವಾದಗಳು.